Hi guys, welcome back to Nagu vlogs in Chitradurga. Guys, ಇವತ್ತು ಬೆಳಗ್ಗೆನೇ ಅವರೆಕಾಳು ಹಾಕ್ಬಿಟ್ಟು ಬಾತ್ ಥರ ಮಾಡಿದ್ದೆ. ಸೊ ತಿನ್ಕೊಂಡು ಇವಾಗ ಹೊರಟಿದ್ವಿ. ಆ್ಯಂಡ್ ಅನಿ ಸ್ಕೂಲಲ್ಲಿ ಫಂಕ್ಷನ್ ಇರೋದ್ರಿಂದ ಹೊರಟಿದ್ವಿ. ಇಲ್ಲಿ ಅಷ್ಟರಲ್ಲಿ ಪಾಪು ಕೂಡ ಅಂಗನವಾಡಿಗೆ ಬಿಟ್ಟೋಗೋಣ ಅಂತ ಬಂದೆ. ಅವಳು ನೋಡಿದರೆ ಹೆವೀ ಅಳ್ತಾ ಇದ್ಲು, ಇಲ್ಲ ನಾನು ಇರಲ್ಲ ಅಂತ. ಸೊ ಇದೊಂಚೂರು ವೀಡಿಯೋ, ಇದೊಂದು ಕ್ಲಿಪ್ಪಿಂಗು ಸ್ವಲ್ಪ ಬ್ಲರ್ ಆಗಿದೆ, ಯಾಕಂದರೆ ಕ್ಯಾಮ್ರಾ ಒರೆಸಿಲ್ಲ. ನಮ್ಮ ಮನೆ ಮಾಡಿದ್ದು ವೀಡಿಯೋನ. ಸೊ ಅವಳನ್ನ ಅಂಗನವಾಡಿಗೆ ಬಿಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಎಲ್ಲಿ ನೋಡಿದ್ರು ನಮ್ಮ ಡಿ ಬಾಸ್ದೇನೆ ಫೋಟೋ ಆಟೋದಲ್ಲಿ. ಸೊ ಫೈನಲಿ ಇವಾಗ ಹೋಗ್ತಾ ಇದ್ದೀವಿ ಅನಿ ಸ್ಕೂಲ್ಗೆ. ಅನಿ ಸ್ಕೂಲಲ್ಲಿ ಕ್ರಿಸ್ಮಸ್ದು ಫಂಕ್ಷನ್ ಇದೆ. ಸೊ ಹಾಗಾಗಿ ಹೊರಟ್ ಹೋಗ್ತಾ ಇದ್ದೀವಿ, ನಾನು, ಅನಿಮಾ, ದಿವ್ಯಾ. ಸೊ ಅಮ್ಮ ಮನೇಲಿ ಇದ್ದಾರೆ. ಪಾಪು ಅಂಗನವಾಡಿಗೆ ಬಿಟ್ಟು ಬಂದ್ವಿ. ಸೊ ಈಗ ಹೊರಟ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಕೊನೆವರೆಗೂ ನೋಡಿ. And like and share, comment ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಫಂಕ್ಷನು. ಇಲ್ಲಿ ಕಾಪಿ ರೈಟ್ ಆಗುತ್ತೆ ಅಂತೇಳಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಎಲ್ಲರೂ ಡ್ಯಾನ್ಸ್ ಮಾಡಿದರು ಮಕ್ಕಳು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸ್ವಲ್ಪ ಡಿಲೇ ಆಯಿತು ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋ ಅಷ್ಟೊತ್ತಿಗೆ. ಡಿಸೆಂಬರ್ ತಿಂಗಳೇ ಮುಗೀತು, ಬಟ್ ಸ್ವಲ್ಪ ಲೇಟ್ ಆಯಿತು ಎಡಿಟ್ ಮಾಡಿ ಪೋಸ್ಟ್ ಮಾಡೋ ಅಷ್ಟೊತ್ತಿಗೆ. ಸೊ ಹಾಗಾಗಿ ಸಾರಿ. ಆ್ಯಂಡ್ ಇದು ಕ್ರಿಸ್ಮಸ್ ಫಂಕ್ಷನ್ ಇರೋದ್ರಿಂದ ಇವತ್ತು ಫುಲ್ಲು ಕ್ರಿಸ್ಮಸ್ದೇ ತುಂಬ ಚೆನ್ನಾಗಿ ಮಾಡಿದರು. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ಆ್ಯಂಡ್ ಫಂಕ್ಷನ್ ಕೂಡ ತುಂಬ ಚೆನ್ನಾಗಾಯಿತು ಅವತ್ತಿನ ದಿನ. ಆ್ಯಂಡ್ ಇಲ್ಲಿ ಚಿಕ್ಕ ಮಕ್ಕಳು ನೋಡ್ಬೋದು, ಪಿಂಕ್ ಕಲರ್ ಫ್ರಾಕ್ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಇದು ಸೆಂಟ್ ಸ್ಕೂಲ್ ಇದು ಹನಿಮಾದು. ತುಂಬ ಚೆನ್ನಾಗಿ ಮಕ್ಕಳೆಲ್ಲ ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ದರು. ಆ್ಯಂಡ್ ಇದೆಲ್ಲ ನೋಡ್ತಾ ಇದ್ದರೆ ನಮಗೂ ಹಳೆ ಮೆಮೊರಿ ನೆನಪಾಗ್ತಾ ಇತ್ತು. ಸೊ ಕೊನೆವರೆಗೂ ನೋಡಿ ವಿಡಿಯೋನ.
ಸೈಡಿಗೆ ಹೋಗೋಣ ಅಂತ ನಾವೇ ಇತ್ಲ ಕುಂತೀವಿ.
Long time ago in Bethlehem, so the Holy Bible says.
ಬಂದನು ಪಾಪದ ಜೀವಿತಕ್ಕೆ ಜೀವ ಜ್ಯೋತಿಯಾಗಿ ಜನಿಸಿದನು, ಕತ್ತಲೆ ಬಾಳಿಗೆ ಬೆಳಕಾಗಿ ಪ್ರೇಮದಿ
ಆ ಕಡೆ ಕುತ್ಕೊಂಡಿದ್ವಿ ಗೈಸ್, ಫುಲ್ ಬಿಸಿಲು, ಅದಕ್ಕೆ ಈ ಕಡೆ ಬಂದು ನೆರಳಲ್ಲಿ ಕುಂತಿದ್ವಿ ಮರದ ಕೆಳಗಡೆ. ಹನುಮನ್ ಡ್ಯಾನ್ಸ್ ಆಯ್ತು.
ಹಬ್ಬವಾಯಿತು,
ಅನಿಮಾ, ಹ್ಯಾಪಿ
Thank you, dear
guys, function ಎಲ್ಲ ಮಕ್ಕಳು ಡ್ಯಾನ್ಸ್ ಎಲ್ಲ ಮುಗೀತು.
ಮಾಡ್ಕೊಳ್ಳಿ ನೀಟಾಗಿ ಒಂದ್ ಎರಡು ಮೂರ್ ಸೈಡಿಂದ.
ಇವಾಗ ಪೇರೆಂಟ್ಸ್ಗೆ ಗೇಮ್ ಇಟ್ಟಿದ್ದಾರೆ, ನೋಡೋಣ.
ಎಲ್ಲ ನಿಮ್ಮ ಪೇರೆಂಟ್ಸ್ ಕಷ್ಟದ ನಿಮ್ಮ ಕಷ್ಟದಿಂದ ದುಡ್ದಿರೋ ಹಣ ನಿಮ್ಮ ಮಕ್ಕಳಿಗೆ ಗೋಸ್ಕರ, ನಾವು ನಿಮಗೋಸ್ಕರ ನಿಮ್ಗೊಂದು ಧನ್ಯವಾದ ಹೇಳ್ಬೇಕು.
ಮ್ಯೂಸಿಕಲ್ ಚೇರು.
ಹಾಗಾಗಿ ನಿಮಗೋಸ್ಕರ ಆರ್ಗನೈಸ್ ಮಾಡಿರೋದು.
ಅನಿಮಾ, ಅನಿ, ಹೆಂಗಿತ್ತು ಡ್ಯಾನ್ಸ್?
ಯಾರು ಕೂಡ ಬೇಜಾರಾಗಬಾರ್ದು, ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು. ಹ್ಮ್ ನಾಲ್ಕು ನಾಲ್ಕು
ಗೈಸ್, ಇವಾಗ ಪೇರೆಂಟ್ಸ್ಗೆ ಒಂದು ಗೇಮ್ ಇರುತ್ತೆ, ಹೋಗಿ ಆಡ್ತೀನಿ.
ಚೇ ಹೇಮಂತ ಚೇರ್.
ಸೊ ನೋಡಿ.
ದಯವಿಟ್ಟು ನಾನು ಕರಿತಾ ಇದ್ದೀನಿ ಒಂದನೇ ಸ್ವಾಮಿ ವಿಜಯಕುಮಾರ್ ಅವರು, ದಯವಿಟ್ಟು ಫಾದರ್ ಬಂದು ದಯವಿಟ್ಟು ಒಂದು ಡಿಪ್ಪನ್ನು ಎತ್ಕೊಡಿ. ಎಲ್ಲ ಪ್ಯಾರೆಂಟ್ಸ್ ನಾವು ಹೇಳ್ತಾ ಇದ್ದೀವಿ, ದಯವಿಟ್ಟು ಬನ್ನಿ. ಇದರಲ್ಲಿ ಓಡಂತದ್ದು ಏನಾದ್ರೂ ಇದೆಯಾ? ಮತ್ತೆ ಇದರಲ್ಲಿ ವಿಶೇಷತೆ ಲಿಂಗರಾಜ್ ಸರ್, ನೀವು ಪ್ಯಾರೆಂಟ್ಸ್ ದಯವಿಟ್ಟು ಭಾಗವಹಿಸ್ಬೇಕು. ಹೋಗ್ತಾರೆ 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 ಸರ್, ಒಂದ್ ಮೂರ್ ಚೇರ್ ಎತ್ಬಿಡಿ ಸರ್. ಮಕ್ಕಳ ಕ್ಲಾಪ್ ಆಯ್ತಾಯ್ತು ನೋಡಿ. ಮತ್ತೆ ರೂಲ್ ಒನ್, ಮುಂದೆನೇ ಓಡ್ಬೇಕು, ಯಾವುದೇ ಕಾರಣಕ್ಕೂ ಹಿಂದೆ ಹೋಗಿ ಕುತ್ಕೋಬಾರ್ದು. ನೋಡಿ, ಇದು ತಪ್ಪು, ಇದು ತಪ್ಪು. ದಯವಿಟ್ಟು ಟೀಚರ್ಸ್ ಎಲ್ಲ ಮಧ್ಯೆ ಹೋಗಿ, ಟೀಚರ್ಸ್ ಎಲ್ಲ ಮಧ್ಯೆ ಹೋಗಿ, ಅಲ್ಲಿ ಮಧ್ಯೆ ಹೋಗಿ, ಮಧ್ಯೆ ಹೋಗಿ, ಹೋಗಿ ಬೇಗ. ಟೀಚರ್ಸ್ ಎಲ್ಲ ಮಧ್ಯೆ.
ಗೈಸ್, ಕೇಕ್ ಕೊಟ್ಟಿದ್ದಾರೆ, ಪ್ಲಮ್ ಕೇಕ್ ಅನ್ಸುತ್ತೆ. ಈಗ ತಿಂದ್ಬಿಟ್ಟು ಮಕ್ಕಳೆಲ್ಲ ಅಲ್ಲೋದ್ರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮ ಇಲ್ಲ ಇದೆ ನೋಡಿ ಟೋಪಿ. ಎಲ್ರಿಗೂ ಹೇಳು ಹ್ಯಾಪಿ ಕ್ರಿಸ್ಮಸ್ ಅಂತ. Okay guys, finally function ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಅನಿಗೆ ಟೆನ್ ಡೇಸ್ ಲೀವ್ ಇದೆ ಕ್ರಿಸ್ಮಸ್ದು. ಸೊ ಹಾಗಾಗಿ ಅವ್ರ ಅಕ್ಕನ ಜೊತೆ ದುರ್ಗಕ್ಕೆ ಹೋಗ್ತಾ ಇದ್ದಾಳೆ. ಆ್ಯಂಡ್ ಫಂಕ್ಷನ್ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.